ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನಿಗಾಗಿ ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಿದಂತ ಫಯಾಜ್. ಈಗಾಗಲೇ 4 ಬಾರಿ ಫಯಾಜ್ಗೆ ಕೋರ್ಟ್ನಲ್ಲಿ ಮುಖಭಂಗ ಆಗಿದೆ. ಜಾಮೀನು ಅರ್ಜಿಯನ್ನ ವಜಾ ಮಾಡಲಾಗಿದೆ ನ್ಯಾಯಾಲಯದಲ್ಲಿ. ಹೀಗಿದ್ರೂ ಮತ್ತೊಮ್ಮೆ ಜಾಮೀನಿಗಾಗಿ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಈ ಹಿಂದೆ 2 ಬಾರಿ ಜಾಮೀನಿಗಾಗಿ ಕೋರ್ಟ್ಗೆ ಅರ್ಜಿ ಹಾಕಲಾಗಿತ್ತು. 2 ಬಾರಿಯೂ ಕೋರ್ಟ್ನಲ್ಲಿ ಫಯಾಜ್ಗೆ ಹಿನ್ನಡೆ ಆಗಿದೆ. ಹುಬ್ಬಳ್ಳಿಯ 1ನೇ ಜಿಲ್ಲಾ ಸತ್ರ ನ್ಯಾಯಾಲಯ ಮತ್ತು ಹೈಕೋರ್ಟ್ಗೆ ಜಾಮೀನಿಗಾಗಿ ಆರೋಪಿ ಫಯಾಜ್ ಅರ್ಜಿ ಹಾಕೊಂಡಿದ್ದ. 2 ಕೋರ್ಟ್ನಲ್ಲೂ ಕೂಡ ಜಾಮೀನು ಅರ್ಜಿಯನ್ನ ವಜಾಗೊಳಿಸಲಾಗಿತ್ತು. ಅಲ್ಲದೆ ಪ್ರಕರಣ ಬೆಳಗಾವಿಗೆ ವರ್ಗಾವಣೆ ಮಾಡಬೇಕು ಅಂತ ಕೂಡ ಅರ್ಜಿ ಹಾಕೊಳ್ಳಲಾಗಿದೆ. ಈಗ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದ ಫಯಾಜ್ ಪರ ವಕೀಲರು ಈ ಅರ್ಜಿಯನ್ನು ಕೂಡ ಹೈಕೋರ್ಟ್ ಧಾರವಾಡ ಪೀಠ ವಜಾ ಮಾಡಿದೆ. ಈ ನಡುವೆ ಪ್ರಕರಣದ ಸಿಡಿಆರ್ ನೀಡುವಂತೆ ಕೋರ್ಟ್ ಮೊರೆ ಹೋಗಿದ್ದಾರೆ ಫಯಾಜ್ ಪರ ವಕೀಲರು. ಇದಕ್ಕೂ ಸಹ ಹುಬ್ಬಳ್ಳಿ ನ್ಯಾಯಾಲಯದಲ್ಲಿ ಫಯಾಜ್ಗೆ ಮುಖಭಂಗ ಆಗಿದೆ. ಈಗಾಗಲೇ ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ ಕೂಡ ಆರಂಭ ಆಗಿದೆ. ವಿಚಾರಣೆ ಹಂತದಲ್ಲಿ ಜಾಮೀನಿಗಾಗಿ ಹೈಕೋರ್ಟ್ನಲ್ಲಿ ಈಗ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹಿಂದೆ ಮತ್ತೊಂದು ಅರ್ಜಿ ಹಾಕೊಂಡಿದ್ರು. ಖುದ್ದಾಗಿ ಫಯಾಜ್ನನ್ನ ಕರ್ಕೊಂಡು ಬಂದು ಆತನ ಎದುರುಗಡೆನೆ ಟ್ರಯಲ್ ನಡಿಬೇಕು ಅಂತ ಕೂಡ ಒಂದು ಅರ್ಜಿ ಹಾಕೊಂಡಿದ್ರು. ಅದರ ಮಧ್ಯದಲ್ಲಿ ಈಗ ಟ್ರಯಲ್ ನಡೀತಾ ಇದೆ. ಅದರ ಮಧ್ಯದಲ್ಲೇ ಮತ್ತೆ ಜಾಮೀನಿಗೋಸ್ಕರ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಎರಡೆರಡು ಬಾರಿ ಕೋರ್ಟ್ನಲ್ಲಿ ಮುಖಭಂಗ ಆಗಿದ್ರು ಕೂಡ ಜಾಮೀನು ಕೊಡಲ್ಲ ಅಂತ ತಿರಸ್ಕೃತ ಆಗಿದ್ರು, ಮತ್ತೆ ಅರ್ಜಿ ಹಾಕೊಂಡಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈಗಾಗಲೇ ಜಾಮೀನು ಅರ್ಜಿ ಎರಡೆರಡು ಬಾರಿ ವಜಾಗೊಂಡಿದೆ. ಬೇರೆ ಏನ್ ಅರ್ಜಿ ಹಾಕೊಂಡ್ರು ಕೂಡ ಅರ್ಜಿಗಳು ವಜಾಗೊಳ್ತಾ ಇದ್ದಾವೆ. ಹಂಗಿದ್ರು ಕೂಡ ಮತ್ತೆ ಫಯಾಜ್ ಪರ ವಕೀಲರೀಗ ಜಾಮೀನಿಗೆ ಅಂತ ಮತ್ತೊಂದು ಅರ್ಜಿ ಹಾಕೊಂಡಿದ್ದಾರೆ ಹೈಕೋರ್ಟ್ಗೆ. ಅರ್ಜಿಯಲ್ಲಿ ಏನಿದೆ, ಸದ್ಯ ಟ್ರಯಲ್ ಎಲ್ಲಿವರೆಗೂ ಬಂದಿದೆ?
ಸೌಖ್ಯ, ಹುಬ್ಬಳ್ಳಿ ಸೇರಿದಂತೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಮತ್ತು ಇಡೀ ದೇಶವೇ ಇಲ್ಲಿ ಅಂತಾರೆ ಮಮ್ಮಲ ಮರುಗಿದಂತಹ ಪ್ರಕರಣ ಯಾವುದು ಅಂದ್ರೆ ಏಪ್ರಿಲ್ 10 ಅಂದ್ರೆ ಕಳೆದ ವರ್ಷ 2024 ಏಪ್ರಿಲ್ ನಲ್ಲಿ ಹುಬ್ಬಳ್ಳಿಯ ಒಂದು ಬಿಬಿ ಕಾಲೇಜಿನಲ್ಲಿ ನಡೆದಂತಹ ಒಂದು ನೇಹಾ ಹಿರೇಮಠ್ ಕೊಲೆ ಪ್ರಕರಣ. ಈ ಒಂದು ಕೊಲೆ ಪ್ರಕರಣ ಸಂಬಂಧಪಟ್ಟಂಗೆ ಸಾಕಷ್ಟು ಇಲ್ಲಿ ಅಂತಂದ್ರೆ ಹೋರಾಟಗಳಾದವು. ಹೋರಾಟದ ಫಲವಾಗಿ ಇಲ್ಲಿ ಅಂದ್ರೆ ಈ ಒಂದು ಪ್ರಕರಣವನ್ನ ಸಿಐಡಿಗೆ ಹಸ್ತಾಂತರ ಮಾಡಲಾಯಿತು. ಸಿಐಡಿಗಳು ಈಗಾಗಲೇ ಅಂದ್ರೆ 80ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಸಂಗ್ರಹಿಸಿ ಸುಮಾರು 1000 ಪುಟಗಳಷ್ಟು ಚಾರ್ಜ್ ಶೀಟ್ ಅನ್ನ ಕೋರ್ಟ್ ನೆಲ್ಲ ಸಲ್ಲಿಕೆ ಮಾಡಿದ್ದಾರೆ. ಇದರ ನಡುವೆ ಇಲ್ಲಿ ಅಂದ್ರೆ ಯಾರು ಹಂತಕ ಫಯಾಜ್ ಏನಿದ್ರೆ ಧಾರವಾಡದ ಕಾರಾಗೃಹದಲ್ಲೇ ಈಗಾಗಲೇ ಕೊಳೆಯುವಂತಹ ಕೆಲಸ ಆತ ಕೊಳಿತಾ ಇದ್ದಾನೆ. ಇದರ ನಡುವೆ ಇಲ್ಲಿ ಅಂದ್ರೆ ಫಯಾಜ್ ಮತ್ತು ಫಯಾಜ್ ಪರ ವಕೀಲರು ಮೇಲಿಂದ ಮೇಲೆ ಇವತ್ತು ಕೋರ್ಟ್ ಮೊರೆ ಹೋಗ್ತಾ ಇದ್ರೆ ಒಂದು ಏನು ಅಂತಂದ್ರೆ, ಯಾಕೆಂದ್ರೆ ಇದರ ನಡುವೆ ಇಲ್ಲಿ ಸರ್ಕಾರ ಈ ಒಂದು ಪ್ರಕರಣವನ್ನ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ನಡೀತಾ ಇದೆ. ಅಂದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನಲ್ಲಿ ಈ ಒಂದು ವಿಚಾರಣೆ ನಡೀತಾ ಇದೆ.
ಇದರ ನಡುವೆ ಇಲ್ಲಿ ಅಂದ್ರೆ Fayaz ಇನ್ನೂ ಸಹ ಇಲ್ಲಿ ಅಂದ್ರೆ ಬುದ್ಧಿ ಕಲಿತಲ್ಲ. ಯಾಕಂದ್ರೆ ಜೈಲಲ್ಲಿ ಕೊಳಿತಾ ಇದ್ದಾನೆ, ಮೇಲಿಂದ ಮೇಲೆ ಕೋರ್ಟ್ ಮೊರೆ ಹೋಗ್ತಿದ್ದಾನೆ. ಮೊದಲಿಗೆ ನೋಡಿದಾಗ ಇಲ್ಲಿ ಅಂದ್ರೆ ಮೊದಲಿಗೆ ನನಗೆ ಜಾಮೀನು ಬೇಕು ಅಂತೇಳಿ ಹುಬ್ಬಳ್ಳಿಯ 1ನೇ ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದ. ಅವಾಗ ಇಲ್ಲಿ ಅಂದ್ರೆ ಆ ಅರ್ಜಿಯನ್ನ ವಜಾ ಮಾಡಿಸಿ ಮತ್ತು ಮತ್ತೆ ಇಲ್ಲಿ ಅಂದ್ರೆ ಫಯಾಜ್ಗೆ ಜೈಲೇ ಗತಿ ಅಂತೇಳಿ ಆದೇಶವನ್ನು ಹೊರಡಿಸ್ತು. ಇದರ ನಡುವೆ ಫಯಾಜ್ ಇದನ್ನ ಈ ಒಂದು ಕೋರ್ಟ್ ಅನ್ನ ಬಿಟ್ಟ, ಅಂದ್ರೆ ಹುಬ್ಬಳ್ಳಿಯ ಒಂದನೇ ಜಿಲ್ಲಾ ಸತ್ರ ನ್ಯಾಯಾಲಯ ಬಿಟ್ಟು ಇಲ್ಲಿ ಅಂದ್ರೆ ಧಾರವಾಡದ ಒಂದು ಹೈಕೋರ್ಟ್ ಮೊರೆ ಹೋದ. ಆ ಹೈಕೋರ್ಟ್ಗೆ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ. ಅಲ್ಲಿಯೂ ಸಹಿತ ಅರ್ಜಿ ತಿರಸ್ಕೃತಗೊಂಡಿತು. ನಂತರ ಆತ ಏನು ಮಾಡಿದ್ದು ಅಂದ್ರೆ ಈ ಇಡೀ ಪ್ರಕರಣವನ್ನೇ ಇಲ್ಲಿ ಅಂತಂದ್ರೆ ಧಾರವಾಡ ಜಿಲ್ಲೆ ಸೇರಿದಂತೆ ಅಂದ್ರೆ ಹುಬ್ಬಳ್ಳಿ ಏನು ವಿದ್ಯಾನಗರ ವ್ಯಾಪ್ತಿಯಲ್ಲಿ ಏನು ಪ್ರಕರಣ ಆಗಿತ್ತು, ಈ ಒಂದು ಪ್ರಕರಣವನ್ನ ಬೆಳಗಾವಿ ಜಿಲ್ಲೆಗೆ ಹಸ್ತಾಂತರ ಮಾಡಬೇಕು, ಯಾಕಂದ್ರೆ ನಮ್ಮ ಕುಟುಂಬ ಇಲ್ಲೇ ಇರೋದ್ರಿಂದ ನಮಗೆ ಅನುಕೂಲ ಆಗುತ್ತೆ ಅಂತೇಳಿ ಈತ ಕೋರ್ಟ್ ಮೊರೆ ಹೋಗಿದ್ದ, ಅದು ಹೈಕೋರ್ಟ್ ಮೊರೆ ಹೋಗಿದ್ದ. ಆ ಅರ್ಜಿನೂ ಸಹ ಇಲ್ಲಿ ಅಂದ್ರೆ ಹೈಕೋರ್ಟ್ ವಜಾ ಮಾಡುವಂತಹ ಕೆಲಸವನ್ನ ಮಾಡ್ತು. ಇದರ ನಡುವೆ ಈತ ಏನಿದ್ರೆ ಏನು ಕಾಲ್ ಡೀಟೇಲ್ಸ್ ಇರ್ತವೆ ಅಂದ್ರೆ CDR details ಅನ್ನ ಕೊಡಬೇಕು ನಮಗೆ ಅಂತೇಳಿ ಆತನ ಪರ ವಕೀಲರು ಇಲ್ಲಿ ಅಂದ್ರೆ ಹುಬ್ಬಳ್ಳಿಯ 1ನೇ ಜಿಲ್ಲಾ ಸತ್ರ ನ್ಯಾಯಾಲಯದ ಮೊರೆ ಹೋಗಿದ್ರು, ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿ ಈಗಾಗಲೇ ತಿರಸ್ಕೃತಗೊಂಡಿವೆ. ಒಟ್ಟು 4 ಬಾರಿ ಇಲ್ಲಿ ಅಂತಂದ್ರೆ ಈಗಾಗಲೇ ಅರ್ಜಿ ತಿರಸ್ಕೃತಗೊಂಡಿವೆ ಮತ್ತು ದೊಡ್ಡದಂತಹ ಮುಖಭಂಗ ಫಯಾಜ್ಗೆ, ಹಂತಕ ಫಯಾಜ್ಗೆ ಆಗಿದೆ. ಇಷ್ಟಾದ್ರೂ ಸಹಿತ ಇಲ್ಲಿ ಅಂದ್ರೆ ಫಯಾಜ್ಗೆ ಬುದ್ಧಿ ಬಂದಂತೆ ಕಾಣಿಸ್ತಾ ಇಲ್ಲ. ಮರೆ ಮರೆ ಇವತ್ತು ಕೋರ್ಟ್ಗೆ ಮೊರೆ ಹೋಗ್ತಾನೆ. ಇನ್ನೊಂದು ಕಡೆ ಅಂತಾರೆ ಫಯಾಜ್ ಈಗ ಮತ್ತೆ ಹೈಕೋರ್ಟ್ ನಲ್ಲಿ ಇನ್ನೊಂದು ಪ್ರಕರಣ ನಡೀತಾ ಇದೆ. ಈಗಾಗಲೇ ಏನು ಆತನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಈಗಾಗಲೇ ಸಾಕ್ಷಿ ನಡೀತಾ ಇದೆ, ಕೋರ್ಟ್ ನಲ್ಲಿ ಟ್ರಯಲ್ ನಡೀತಾ ಇದೆ. ಹೀಗಾಗಿ ಇಂತಹ ಸಮಯದಲ್ಲಿ ಆತನನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅಟೆಂಡ್ ಮಾಡಬಾರ್ದು, ನೇರವಾಗಿ ಖುದ್ದಿಗೆ ಇಲ್ಲಿ ಅಂತಾರೆ ನ್ಯಾಯಾಲಯಕ್ಕೆ ಕರ್ಕೊಂಡ್ ಬರ್ಬೇಕು ಅಂತೇಳಿ ಹೈಕೋರ್ಟ್ ನಲ್ಲಿ ವಿಚಾರಣೆ ಆಗ್ತಾ ಇದೆ ಮತ್ತು 12ನೇ ತಾರೀಕಿಗೆ ಇಲ್ಲಿ ಆ ತೀರ್ಪು ಬರಲಿದೆ. ಅದರ ನಡುವೆ ಇಲ್ಲಿ ಅಂದ್ರೆ ಜಾಮೀನಿಗಾಗಿ ಮತ್ತೊಂದು ಅರ್ಜಿ ಸಲ್ಲಿಸುವಂತಹ ಕೆಲಸವನ್ನ ಇವತ್ತು Fayaz ಪರ ವಕೀಲರು ಮಾಡಿದ್ರೆ ಅದಕ್ಕೆ ಹೈಕೋರ್ಟ್ ಯಾವ ರೀತಿಯಾದಂತಹ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಅಂದ್ರೆ ಹುಬ್ಬಳ್ಳಿಯ 1ನೇ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣ ವಿಚಾರಣೆ ಹಂತಲ್ಲದೆ ಈಗಾಗಲೇ 4 ಸಾಕ್ಷ್ಯಗಳ ವಿಚಾರಣೆ ಆಗಿದೆ. ಇನ್ನು 80ಕ್ಕೂ ಸಾಕ್ಷಿಗಳ ಒಂದು ವಿಚಾರಣೆ ನಡೆದಿದೆ. ಇಂತಹ ಸಮಯದಲ್ಲೇ ಮತ್ತೆ ಇಲ್ಲಿ ಅಂತಂದ್ರೆ ಆತ ಜಾಮೀನಿಗಾಗಿ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ದಾನೆ. ಸೌಖ್ಯ.
Thank you Yallappa ಮಾಹಿತಿಗೆ.